Hi, hello, ನಮಸ್ಕಾರ. TRIO'S KITCHEN & VLOGS ಸ್ವಾಗತ. ಇನ್ನಿತ ರೆಸಿಪಿ ಸಿಂಪಲ್ ಆದೊಂಜಿ ವೆಜ್ ಫ್ರೈಡ್ ರೈಸ್ ಎಂಚ ಮಲ್ಪುನು ಪಂದ್. ಐಕ್ ಬೋಡಾಪಿನ ಸಾಮಗ್ರಿ ಪೂರ ತೂಲೆ. ಕ್ಯಾರೆಟ್, ಈರುಳ್ಳಿ, ಕ್ಯಾಪ್ಸಿಕಮ್, ಶುಂಠಿ ಬೆಳ್ಳುಳ್ಳಿ, ಒಂಜಿ ಕಾಯಿ ಒಂದು ಹಸಿಮೆಣಸಿಗೆ ತೊಂದೆ, ಅಲ್ತ್ ಬೊಕ beans, pepper powder, garam masala powder, ಉಪ್ಪು, ರೈಸ್. ಫಸ್ಟ್ ಒಂಜಿ ಬಾಣಲೆಗೆ ಎಣ್ಣೆ ಪಾಡ್ದು ರಡ್ಡ್ ನೀರುಳ್ಳಿ ಪಾಡ್ದೆ ಯಾನ್. ಅವೆನ್ ಎಡ್ಡೆ ಮಂತ್ ಫ್ರೈ ಮಲ್ಪೊಡು. ಫ್ರೈ ಆವೊಂದು ಬತ್ತುಂಡ ಯಾನ್ ಶುಂಠಿ ಬೆಳ್ಳುಳ್ಳಿ ಬೊಕ್ಕ ಒಂಜಿ ಕಾಯಿ ಮುಂಚಿ ಪಾಡ್ದು ಫ್ರೈ ಮಂತೊಂದುಲ್ಲೆ. ಯಾನ್ ಶುಂಠಿ ಬೆಳ್ಳುಳ್ಳಿ ಗುದ್ದುದು ಪಾಡ್ದೆ ಒಂಚೂರು. ನಿಗುಲು ಪೇಸ್ಟ್ಲ ಯೂಸ್ ಮನ್ಪೊಲಿ, ಅಂಚಲ ಯೂಸ್ ಮನ್ಪೊಲಿ. ಒಂಜಿ ಕಪ್ ದತ್ತು ಕ್ಯಾರೆಟ್, ಒಂಜಿ ಕಪ್ಪು ಬೀನ್ಸ್, ಒಂತೆ ಉಪ್ಪು ಪಾಡ್ದು ಫ್ರೈ ಮಂತೊಂದುಲ್ಲೆ. ನೀರು ಪಾಡ್ರೆ ಬಲ್ಲಿ, ಐಟೆ ಬೇಯ್ಪುಂಡು ಎಣ್ಣೆಡ್. ಜಾಸ್ತಿ ಬೇಯೋಡು ಪಂದುಲ ಇಜ್ಜಿ. ಇತ್ತೆ ಒಂಜಿ ಕಪ್ಪು ದಾತ್ ಕ್ಯಾಪ್ಸಿಕಮ್ ಪಾಡ್ದೆ ಯಾನ್. ಅವೆಲ್ಲ ಫ್ರೈ ಮಲ್ತೊಂದುಲ್ಲೆ. ಕ್ಯಾಪ್ಸಿಕಮ್ ಲಾಸ್ಟ್ ದಾಯೆ ಪಂಡ ಪಂಡ ಅವು ನೀರು ಬುಡ್ಪುಂಡತೆ, ಅಂಚದ ಬೊಕ್ಕ ಬೇಗ ಬೇಯರ್ಲ ಬೇಪುಂಡು, ಐಕೋಸ್ಕರ. ಇತ್ತೆ ಪೆಪ್ಪರ್ ಪೌಡರ್ ಪಾಡೊಂದುಲ್ಲೆ ಯಾನ್. ನಿಗಲೆ ಖಾರ ಜಾಸ್ತಿ ಬೋಡಾಂಡ ಜಾಸ್ತಿ ಪಾಡ್ಲೆ. ಯಾನ್ ಮೂಲು ಒಂಜರೆ ಸ್ಪೂನ್ ದಾತ್ ಪಾಡ್ದೆ. ಬೊಕ್ಕ ಒಂಜಿ ಸ್ಪೂನ್ ದಾತ್ ಗರಂ ಮಸಾಲ ಪೌಡರ್, ಒಂತೆ ಉಪ್ಪು. ಲಾಯ್ಕ್ ಮಂತ್ ಫ್ರೈ ಮನ್ಪೊಡು ಮಸಾಲೆ ದೊಟ್ಟುಗು. ಇತ್ತೆ ಮಿಕ್ಸ್ ಆಂಡ ಮಲ್ತಿತ್ತಿನ ರೈಸ್ನ ಐಕ್ ಪಾಡೊಂದುಲ್ಲೆ. ಲಾಯ್ಕ್ ಮಂತ್ ಮಿಕ್ಸ್ ಮನ್ಪೊಡು.
ಮಿಕ್ಸ್ ಆತುಂಡು ತೂಲೆ ಫ್ರೈಡ್ ರೈಸ್ ಎಂಚ ಬೈದುಂಡು ಪಂದ್. ನಿಗುಲ್ಲ ಒರ ಇಲ್ಲ ಟ್ರೈ ಮನ್ಪುಲೆ, ಲೈಕ್ ಆಪುಂಡು. ಕಾಂಡೆ ತಿಂಡಿಗ್ಲ ಆಪುಂಡು ಬೊಕ್ಕ ಜೋಕ್ಲೆಗ್ ಟಿಫಿನ್ ಬಾಕ್ಸ್ಗ್ಲ ಪಾಡ್ದ್ ಕೊರ್ರೆ ಆಪುಂಡು, ಬೇಗ ಆಪುಂಡು. ಒರ ಟ್ರೈ ಮಲ್ಪುಲೆ.